ನಾಮಿನೇಷನ್ ಫೈಲ್ ಮಾಡಿದ್ರಿ, ಬಿ ಫಾರ್ಮ್ ಕೊಟ್ಟಿದ್ದಾರೆ ಬಿಜೆಪಿ.
ಇಲ್ಲ, ಮೊದಲೇ ಹೇಳ್ದಂಗೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಎಲ್ಲ ಮುಖಂಡರ ಜೊತೆಗೆ ಬಂದು ನಾಮಪತ್ರ ಸಲ್ಲಿಸ್ತೇನೆ. ಈಗ ಒಂದು ಸ್ವಲ್ಪ ಸಮಯ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಎರಡರಿಂದ ಮೂರು ಗಂಟೆ ಒಳಗೆ ನಾಮಪತ್ರ ಸಲ್ಲಿಸಬೇಕು ಅಂತ ಹೇಳಿದ್ರು. ಹಾಗಾಗಿ ಈಗ ನಾಮಪತ್ರ ಸಲ್ಲಿಸಿ ಸಂಜೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬಿ ಫಾರಮ್ಮು ಸಿಗುತ್ತೆ. ನಾಳೆ ಬಂದು ಮತ್ತೊಮ್ಮೆ ಇನ್ನೊಂದು ಸೆಟ್ಟನ್ನು ಎಲ್ಲ ನಾಯಕರ ಜೊತೆಗೆ ಸಲ್ಲಿಸೋನಿದ್ದೀನಿ.
ಸರ್, ಈಗಾಗಲೇ ಬಿ ಈಗಾಗಲೇ ಜೆಡಿಎಸ್ ಜೆಡಿಎಸ್ ಇಂದ ಈಗಾಗಲೇ ಜೆಡಿಎಸ್ ಇಂದ ಬಿ ಫಾರ್ಮ್ ಕೊಟ್ಟಿದ್ದಾರೆ, ಅವರೇ ಅಧಿಕೃತ ಅಭ್ಯರ್ಥಿ ಅಂತ.
ಮೈತ್ರಿ ಅಭ್ಯ ಮೈತ್ರಿ ಅಭ್ಯರ್ಥಿಯಾಗಿ ಸಲ್ಲಿಸ್ತೀರಾ ಅಂತ?
ಇಲ್ಲ, ಖಂಡಿತ ನನಗಿರೋ ಮಾಹಿತಿ ಪ್ರಕಾರ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಇರ್ತೇನೆ. ಬಿ ಜೆ ಪಿಯಿಂದ ನಾಳೆ ಬಿ ಫಾರಮ್ನ ಸಲ್ಲಿಸ್ತೇನೆ.
ಸರ್, ಈಗ ಜೆಡಿಎಸ್ ಕತೆ ಏನಂತ, ಈಗ ಆಲ್ರೆಡಿ ಅವ್ರಿಗೆ ಎನ್ ಡಿ ಎ ಅಭ್ಯರ್ಥಿ ಅಂತೇಳಿ ದೊಡ್ಡಗೌಡರು ಬಿ ಫಾರ್ಮ್ ಕೊಟ್ಟಿದ್ದಾರೆ.
ಬಿ ಫಾರ್ಮ್ ಕೊಟ್ಟಿದ್ದಾರೆ.
ನಾಳೆ ನಾಮಿನೇಷನ್ಗೆ ಅವರು ಕೂಡ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಈ ನಡುವೆ ನೀವು ಇವತ್ತು ನಾಮಿನೇಷನ್ ಫೈಲ್ ಮಾಡಿದಿರಿ, ಹೇಗೆ ಇದೆಲ್ಲ ನಿಮ್ಮ ವರಿಷ್ಠ ಏನಂತ ಹೇಳ್ತಾರೆ
ಅದ್ರ ಬಗ್ಗೆ ನಾನು ಮ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ಇರುವಂಥ ಮಾಹಿತಿ ಪ್ರಕಾರ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಈಗ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಾಳೆ ಬಿ ಫಾರಮ್ ಕೊಡ್ತೇನೆ.
ಸರ್, ನಿಮ್ಗೆ ಬಿ ಫಾರಂ ಸಿಗುತ್ತಾ ಅಂತ ಸರ್?
ಇಲ್ಲ, ನಾನು ಮೊದಲೇ ಹೇಳ್ದಂಗೆ ನಾಳೆ ಬಂದು ಮತ್ತೊಮ್ಮೆ ಸಲ್ಲಿಸ್ತೇವೆ. ಈಗ ಶಿಕ್ಷಕ ಬಂಧುಗಳ ಜೊತೆಗೆ ಬಂದು ನಾಮಪತ್ರವನ್ನು ಸಲ್ಲಿಸಿದೆ.
ಸರ್? ಈಗ ಸರ್ ಈಗ
ಸರ್, ಬಿ ಫಾರಂ ಸಿಗುತ್ತಾ ಸರ್ ನಿಮ್ಗೂ ಅಂತ?
ಈಗ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಗೊಂದಲ ಇದೆ.
ಹ್ಮ್
ಹಾಗಾಗಿ ಇದುವರೆಗೂ ಯಾರಾದ್ರೂ ನಿಮ್ಮನ್ನ ಬಿಜೆಪಿ ನಾಯಕರು ಇರ್ಬೋದು, ಜೆಡಿಎಸ್ ನಾಯಕರು ಇರ್ಬೋದು, ಸಂಪರ್ಕ ಮಾಡಿದಾರಾ ಅಥವಾ ನಿಮ್ ಬಗ್ಗೆ ಟಿಕೆಟ್ ವಿಚಾರವಾಗಿ ಏನಾದ್ರು ಪ್ರಸ್ತಾಪ ಮಾಡಿದಾರಾ?
ಇಲ್ಲ, ಟಿಕೆಟ್ ಶನಿವಾರ ನನಗೆ ಘೋಷಣೆ ಆಗಿದೆ. ಈಗ ಸ್ಟೇಟ್ ಬಿಜೆಪಿ ಆಫೀಸ್ ಮಲ್ಲೇಶ್ವರಮಲ್ಲಿರುವಂಥ ಬಿಜೆಪಿ ಆಫೀಸ್ ಕರೆದಿದ್ದಾರೆ. ಅಲ್ಲಿ ಎಲ್ಲ ನಾವು ಎಲ್ಲ ಮೀಟಿಂಗ್ ಮಾಡಿ ನಾಳೆ ಯಾವ ರೀತಿ ನಾಮಪತ್ರವನ್ನು ಸಲ್ಲಿಸಬೇಕು, ಯಾರ್ಯಾರು ಇರ್ತಾರೆ ಅಂತೇಳಿ ಅಲ್ಲಿ ನಿರ್ಧಾರ ಆಗುತ್ತೆ.
ಸರ್, ಈಗ ಬಿಜೆಪಿ ಹೈಕಮಾಂಡ್ ನಿಮ್ಗೆ ಡೈರೆಕ್ಷನ್ ಕೊಟ್ಟು ಈಗ ಅವ್ರಿಗೆ ಟಿಕೆಟ್ ನ ಕೊಡ್ತೀವಿ, ನೀವು ಹಿಂದೆ ಸರಿರಿ ಅಂದ್ರೆ ನಿಮ್ ನಿರ್ಧಾರ ಏನು?
ಇಲ್ಲ, ಖಂಡಿತ ಅದನ್ನು ಹೇಳುವುದಿಲ್ಲ. ನಾನು ಮೊದಲೇ ಹೇಳುವುದಿಲ್ಲ.
ಹೇಳಿದ್ರೆ ಹೇಳಿದ್ರೆ
ಯಾಕೆಂದರೆ ಒಂದ್ಸಲ ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿ ಇವತ್ತಿನ ಇತಿಹಾಸದ ತನಕ ಒಂದ್ಸಲ ಪಾರ್ಲಿಮೆಂಟ್ರಿ ಬೋರ್ಡಿಂದ ಎಲೆಕ್ಷನ್ ಕಮಿಟಿಯಿಂದ ಹೆಸರು ಘೋಷಣೆ ಆದ ನಂತರ ತಗೊಂಡಿರುವಂಥ ಒಂದೇ ಒಂದು ಉದಾಹರಣೆ ಇಲ್ಲ. ಹಲವಾರು ಹಲವಾರು ಕಡೆ ಕ್ಯಾಂಡಿಡೇಟ್ ಸರಿ ಇಲ್ಲ ಅಂತ ನಮ್ಮ ಪಕ್ಷದ ಮುಖಂಡರೇ ಕಾರ್ಯಕರ್ತರೇ ಪ್ರತಿಭಟನೆ ಮಾಡಿರೋದು ತಮ್ಮ ಗಮನಕ್ಕಿದೆ. ಇಲ್ಲಿ ಆ ರೀತಿ ಇಲ್ಲ. ನಾವು ಹತ್ತು ಜನ ಆಸ್ಪಿರೆಂಟ್ ಇದ್ವಿ. ಹತ್ತು ಜನದಲ್ಲಿ ನನ್ನ ಹೆಸರು ಘೋಷಣೆ ಆದ ನಂತರ ಒಂಬತ್ತು ಜನ ನನ್ನ ಜೊತೆಗೆ ಇದ್ದಾರೆ. ನಾವು ಎಲೆಕ್ಷನ್ನ ಪ್ರಚಾರವನ್ನ ಶುರು ಮಾಡಿದ್ದೀವಿ, ತಯಾರಿಯನ್ನ ಶುರು ಮಾಡಿದ್ದೀವಿ. ನಾಳೆ ಒಂದು ಬೃಹತ್ ಸಭೆಯನ್ನು ಮಾಡಿ ನಮ್ಮ ರಾಜ್ಯದ ಅಧ್ಯಕ್ಷರು ಬರಬೇಕಾಗತ್ತೆ, ಜೆ ಡಿ ಎಸ್ ಪಕ್ಷದಿಂದ ಯಾರು ಬರಬೇಕು ಅಂತ ರಾಜ್ಯ ನಾಯಕರು ನಿರ್ಧಾರವನ್ನು ಮಾಡ್ತಾರೆ. ಹಾಗಾಗಿ ನಾಳೆ ಮತ್ತೊಮ್ಮೆ ಬಂದು ನಾವು ಇನ್ನೊಂದು ಸೆಟ್ಟನ್ನು ನಾಮಪತ್ರವನ್ನು ಕೊಟ್ಟು ಆ ಬಿ ಫಾರಂ ಕೊಡ್ತೇವೆ.
ಅಲ್ಲ, ಈಗ ಈಗ ಆಲ್ರೆಡಿ ನಾಮಪತ್ರ ಸಲ್ಲಿಸಿರೋದನ್ನ ಪಕ್ಷದ ಮುಖಂಡರು ತಿಳಿಸಿದಿರಾ ಸರ್?
ಎಲ್ಲಿ ಸಭೆ ಮಾಡ್ತೀರಿ, ಎಷ್ಟು ಗಂಟೆಗೆ ಮಾಡ್ತೀರಾ ಅಂತ ಸರ್?
ಹೌದೌದು, ಎಲ್ಲ ನಮ್ಮ ರಾಜ್ಯದ ಎಲ್ಲ ವರಿಷ್ಠರಿಗೆ, ನಮ್ಮ ಸಂಘ ಪರಿವಾರದ ಮುಖಂಡರಿಗೆ ತಿಳಿಸಿ ಈ ರೀತಿ ಸಮಯ ಚೆನ್ನಾಗಿದೆ ಅಂತಂದ್ರೆ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ.
ಯಾರಿಗೆ
ಹುಮ್ಮಸ್ಸಲ್ಲಿದ್ರಿ, ಅದಾದ ನಂತರ ಪಕ್ಷದ ವರಿಷ್ಠರು ನಿಮ್ಮನ್ನ ಮನವೊಲಿಸೋ ಪ್ರಯತ್ನಗಳು ನಡೀತು. ಈ ಬಾರಿನೂ ಅದೇ ರೀತಿ ಆಗುತ್ತಾ ಹೇಗೆ ಅನ್ನೋದು ಅಂತ.
ಇಲ್ಲ, ಹೋದ್ಸಲ ನಾನು ಪ್ರಯತ್ನ ಮಾಡಿದ್ದೌದು, ಎಲ್ಲರೂ ಸಹಕಾರ ಸಿಕ್ಕಿದ್ದೌದು. ಆದರೆ ನನಗೆ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಆಗಿರಲಿಲ್ಲ, ಪಟ್ಟಿ ಬಿಡುಗಡೆ ಆಗಿರಲಿಲ್ಲ.
ಸರ್, ಸಂಜೆ ಯಾರನ್ನೋ ಭೇಟಿ ಮಾಡ್ತೀರಿ ಅಂದ್ರಿ, ಮಧ್ಯೆ ಮಾತಾಡ್ತಾ ಇದ್ರಿ ಸಂಜೆ ಯಾರು
ದೆಹಲಿಯಿಂದ ಸ್ಟೇಟ್ ಬಿ ಜೆ ಪಿ ಆಫೀಸಲ್ಲಿ ಕರೆದಿದ್ದಾರೆ ಸರ್.
ಯಾರು ಕರ್ದಿದ್ದಾರೆ?
ಎಲ್ಲ ನಮ್ಮ ಆಫೀಸ್ ಬೇರರ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರ ಹತ್ರ ಮಾತಾಡಿ ನಾಳೆ ಇದು ಯಾವ ರೀತಿ ಯಾರ್ಯಾರು ಬರ್ತಾರೆ, ಯಾಕೆ ಜೆ ಡಿ ಎಸ್ ಮುಖಂಡರನ್ನ ಅವರೇ ರಾಜ್ಯ ಮುಖಂಡರನ್ನ ಅವರೇ ಇದು ಮಾಡಬೇಕಾಗತ್ತೆ, ಅದನ್ನು ಮಾಡ್ತಾರೆ.
ನಿಮ್ಮಲ್ಲಿ ಕ್ಲಿಯಾರಿಟಿ ಇಲ್ದೇನೆ ದೇವೇಗೌಡರಿಗೆ ಬಿ ಫಾರ್ಮ್ ಕೊಟ್ಟಿರೋದ್ರಿಂದ ಮೈತ್ರಿಯಲ್ಲಿ ಗೊಂದಲ ಅಂತ ಅನ್ಸಲ್ವಾ ನಿಮ್ಗೆ?
ಈಗ ಸರ್, ಅಶ್ವಥ್ ನಾರಾಯಣ್ ಅವ್ರು ಇರ್ಬೋದು, ವಿಜಯೇಂದ್ರ ಅವ್ರು ಇರ್ಬೋದು,
ನೀವು ನನಗೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತೀರಾ.
ಇಲ್ಲ
ಈಗ ಆಲ್ರೆಡಿ ಜೆ ಡಿ ಎಸ್ ಅಭ್ಯರ್ಥಿ ಬಿ ಫಾರ್ಮ್ ತಗೊಂಡು ಮೈಸೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ, ನಿಮ್ಮಲ್ಲೇ ಒಂದು ಒಮ್ಮತ ಇಲ್ವಲ್ಲ ಅಂತ.
ಇಲ್ಲ, ನನಗೆ ಇರುವಂಥ ಮಾಹಿತಿ ಪ್ರಕಾರ ನನ್ನ ಅಭ್ಯರ್ಥಿತನವನ್ನು ಜೆ ಡಿ ಎಸ್ನ ಎಲ್ಲ ವರಿಷ್ಠರಿಗೆ ತಿಳಿಸಿ ಅನಂತರ ನನ್ನ ಹೆಸರನ್ನ ಫೈನಲ್ ಮಾಡಿರೋದು. ಏಕಾಏಕಿ ಭಾರತೀಯ ಜನತಾ ಪಾರ್ಟಿ ಯಾರಿಗೂ ಗೊತ್ತಿಲ್ಲದಂತೆ, ಯಾಕಂದ್ರೆ ಮೈತ್ರಿ ಪಕ್ಷಗಳನ್ನ ಹೆಂಗೆ ನಡೆಸ್ಕೊಳ್ಳುತ್ತೆ ಭಾರತೀಯ ಜನತಾ ಪಾರ್ಟಿ ಅಂತ ಇಡೀ ದೇಶದಲ್ಲಿ ಒಂದು ಇತಿಹಾಸ ಇದೆ. ಈಗೇನು J D S B form ಹೇಳ್ತಾರೆ, ಅದ್ರ ಬಗ್ಗೆ ನನ್ನ ಮಾಹಿತಿ ಇಲ್ಲ. ನಾನು ಬೆಂಗಳೂರಿಗೆ ಹೋದ ನಂತರ ಇದನ್ನು ನಮ್ಮ ವರಿಷ್ಠರಿಗೆ ಗಮನಕ್ಕೆ ತಂದು ನಾಳೆ ಮತ್ತೊಮ್ಮೆ ಬಂದು ನಿಮ್ಮ ಮುಂದೆ ಇಲ್ಲಿ ನಾಮಪತ್ರವನ್ನು ಸಲ್ಲಿಸ್ತೇನೆ.
ಸರ್, ಈಗ ವಿಜಯೇಂದ್ರ ಅವ್ರು ಇರ್ಬೋದು, ಅಶ್ವಥ್ ನಾರಾಯಣ್ ಅವರು ಇರ್ಬೋದು, ಯಾರು ನಿಮ್ಮನ್ನ ಯಾರಾದ್ರೂ ಸಂಪರ್ಕ ಮಾಡಿದಾರ ಹೇಗೆ ಈ ಗೊಂದಲದ ವಿಚಾರವಾಗಿ?
ಇಲ್ಲ ಇಲ್ಲ, ಗೊಂದಲ ವಿಚಾರ ಗೊಂದಲ ಇಲ್ಲೇ ಇಲ್ಲ. ನೀವು ಚುನಾವಣೆ ಇದು ಮಾಡಿ, ಅದು ನಮ್ಮ ರಾಷ್ಟ್ರೀಯ ವರಿಷ್ಠರು ಮತ್ತು ರಾಜ್ಯ ವರಿಷ್ಠರು ನೋಡ್ತೀನಿ ಅಂತ ಹೇಳಿದ್ದಾರೆ, ಅದು ನೋಡ್ತಾರೆ.
ಅಲ್ಲ, ನಿಮ್ ಚುನಾವಣೆಗೆ ಸಪೋರ್ಟಿವ್ ಆಗಿ ಪ್ರಚಾರಕ್ಕೆ ಯಾರಾದ್ರೂ ಬರ್ತೀನಿ ಅಂತ ಏನಾದ್ರು?
ಎಲ್ಲರೂ ಬರ್ತಾರೆ ಸರ್, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಭಾರತೀಯ ಜನತಾ. Thank you.